ಅಮ್ಮನ ಮುಂದೆಗಡೆನೆ ಒಂದು ಕಲ್ಲಿದೆ, ಆ ಕಲ್ ಮೇಲೆ ಕೂತ್ಕೊಂಡ್ರೆ ಅಷ್ಟೇನೆ ಅದೇ ಎಡಗಡೆ ಕೊಡುತ್ತೆ.
ಹ್ಮ್ ಹ್ಮ್
ಈ ಉದ್ದ ಕಡೆ ಏನಾನ ತಿರುಗ್ತು ಅಂದ್ರೆ ನಿಮ್ ಕತ್ತಿ ವೇಗವಾಗಿ ಕೆಲಸ ಆಗುತ್ತೆ.
ಹ್ಮ್ ಹ್ಮ್
ಮರದ ಕಡೆ ತಿರುಗ್ತು ಅಂದ್ರೆ ಸ್ವಲ್ಪ ಸ್ಲೋ ಆಗುತ್ತೆ.
ಸ್ಲೋ
ಹೌದು, ಅಕಸ್ಮಾತ್ ಅದು ತಿರ್ಗ್ಲೇ ಇಲ್ಲ ಅಂದ್ರೆ ನಿಮ್ ಕೆಲ್ಸನೇ ವೇಸ್ಟ್, ಮುಂದೆನೆ ಹೋಗಕ್ ಹೋಗ್ಬೇಡ್ರಿ ಅಂತ ಅರ್ಥ ಆಗೋಗುತ್ತೆ.
ಆಗೋದಿಲ್ಲ. ಹ್ಮ್
ಯಾಕಂದ್ರೆ ಇಲ್ಲಿ ಯಾವುದೇ ತರದೊಂದು ಇದಿಲ್ಲ. ಇಲ್ಲಿ ನೋಡಿ ಸರ್ ಹೆಂಗಿದೆ ಅಂತ ನೋಡಿ, ಕಲ್ಲು ನೋಡಿ ಯಾವ ತರ ಇದೆ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಇಷ್ಟೇ ಇರೋದು. ಇದ್ರ ಮೇಲೆ ಕೂತ್ಕೊಂತಿದ್ದಂಗೆ ಟರ್ನ್ ಆಗ್ಬೇಕು ಅಂದ್ರೆ, ಯಾಕಂದ್ರೆ ನಾವು ನಾವು ಇಲ್ಲಿ ಪ್ರಶ್ನೆ ಕೇಳಲ್ಲ, ನಾವಿಲ್ಲಿ ಬರೋದಿಲ್ಲ, ಭಕ್ತಾದಿಗಳೇ ಬರ್ತಾರೆ ಸ್ವತಃ, ಅವ್ರಾಗ ಅವರೇ ಕೇಳ್ತಾರೆ.
ಅವರೇ ಪ್ರಶ್ನೆ ಕೇಳ್ಕೊಳ್ತಾರೆ.
ಹೌದು, ಅವ್ರಾಗ ಅವರೇ ಕೇಳ್ಕೊಂತಾರೆ, ಹೋಗ್ತಾ ಇರ್ತಾರೆ.
ಹ್ಮ್
ಈ ಒಂದು ಪ್ರಶ್ನೆಗ, ಕಲ್ಲಿನ ಪ್ರಶ್ನೆಗ ಯಾವುದೇ ತರದ್ದು ಒಂದು ಟೋಕನ್ ಇಲ್ಲ.
ಹ್ಮ್
ಯಾಕಂದ್ರೆ ಎಲ್ಲ ನಾವು ಟೋಕನ್ ಇಕ್ಕಕ್ಕಾಗಲ್ಲ, ದುಡ್ಡೇ ಜೀವನ ಅಲ್ಲ ಸರ್. ಯಾಕಂದ್ರೆ ಪರಂತ ಪಾಪ ಭಕ್ತಾದಿಗಳು ಕೆಲವರು ಕಷ್ಟದಿಂದ ಬರ್ತಾರೆ, ಕೆಲವರು ನೋವಿಂದ ಬರ್ತಾರೆ, ಒಂದ್ ರೂಪಾಯಿ ಇಕ್ಕೊಂಬರಲ್ಲ. ಪ್ರಶ್ನೆ ಬೇಕು ಅಂತ ಎಲ್ಲೆಲ್ಲಿಂದನೂ ಬರ್ತಾರೆ. ಈಗ ಚಾರ್ಜ್ ಇಕ್ಕೊಂಬರೋದೇ ಕಷ್ಟ. ಬಂದು ಪ್ರಶ್ನೆ ಕೇಳ್ಕೊಂಡು ಒಂದು ಒಂಬತ್ತು ವಾರ ಒಂದು ನಿಂಬೆಹಣ್ಣು ಫಲ ಅನ್ನೋದು ಈ ಒಂದು ಮರಕ ಕಟ್ಬಿಟ್ಟು ಹೋಗೋದ್ರಿಂದ ತುಂಬಾ ಅನುಕೂಲ ಸರ್, ತುಂಬಾ ಅಂದ್ರೆ ತುಂಬಾ. ಇಲ್ಲಿ ನೋಡಿ ಸರ್, ಈ ಮುಡುಪು ಇದೆಯಲ್ವಾ, ಈ ಮುಡುಪು ಒಂಬತ್ತು ಒಂದು ಶಕ್ತಿ ಅಂತ ಹೇಳ್ಬಿಟ್ಟು ಅಮ್ಮನ್ನ ನಾವು ಇಲ್ಲಿ ಮಾಡ್ತಾ ಇರೋಂಥದ್ದು, ಒಂಬತ್ತು ಶಕ್ತಿ ದೇವತೆಗಳಾಗಿ ಮಾಡ್ತಾ ಇರೋಂಥದ್ದು. ಇಲ್ಲಿ ಬಂದು ಒಂದೊಂದು ಕಲರು ಅಮ್ಮ ಯಾವ ಕಲರು ಅಪ್ಪಣೆ ಕೊಡುತ್ತೋ ಆ ಕಲರ್ ಆ ಟೈಮ್ಕ ತರಿಸಿ ಬಟ್ಟೆ ಕಟ್ಸೋಂಥದ್ದು ಇದು.
ಕಟ್ಸಂತ
ಅಲ್ಲಿ ಅಮ್ಮನ್ಗ ಎಲ್ಲ ಒಂದು ಅದಕ್ಕೆ ಇಲ್ಲ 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 ಒಂಬತ್ತು ಕಲರು ಅಮ್ಮ ಯಾವ ಅಪ್ಪಣೆ ಇಲ್ಲಿ ಸಿಗುತ್ತೋ ಆ ಕಲರು ರೆಡಿ ಆಗುತ್ತೆ.
ಒಂದೇ ಕಲರ್ ಅಂತಿಲ್ಲ. ಹ್ಮ್ ಅದೇ ಅಲ್ಲ, ಕೆಲವು ಕಡೆ ಒಂದೇ ಕಲರ್ ಅಂತ ಫಿಕ್ಸ್ ಆಗಿರ್ತಾರೆ.
ವಾರಕ್ಕೆ ಆಗ್ಬೋದು, ಹದಿನೈದು ದಿವ್ಸಕ್ಕೆ ಆಗ್ಬಹುದು. ಹಾ,
ಇಂಥ ಕಲರಲ್ಲಿ ಕೆಂಪು ಕಲರಲ್ಲಿ ಕಟ್ಟಬೇಕು, ಹಳದಿ ಕಲರಲ್ಲಿ ಕಟ್ಟಬೇಕಂತ.
ಇಲ್ಲ ಒಂಬತ್ತು ಕಲರ್ ಸರ್, ಒಂಬತ್ತು ಕಲರು ಹದಿನೈದು ದಿವ್ಸಕ್ಕೊಂದ್ಕಿಂತ ಚೇಂಜ್ ಆಗ್ಬಿಡುತ್ತೆ, ಈ ವಾರಕ್ಕೆ ಚೇಂಜ್ ಆಗುತ್ತೆ.
ಬಟ್ ಇಲ್ಲಿ ಒಂಬತ್ತು ಕಲರ್. ಹಾ ಹಾ ಹ್ಮ್ ಚೇಂಜ್ ಆಗ್ತಾ ಇರತ್ತೆ.
ಅಮ್ಮನ ಅಪ್ಪಣೆ ಆದಂಗೆಲ್ಲ ಚೇಂಜ್ ಆಗ್ತಾ ಇರುತ್ತೆ. ನಾವು ನಾವು ಚೇಂಜ್ ಮಾಡೋಕ್ಕಾಗಲ್ಲ, ಅದು ಅಮ್ಮ ಚೇಂಜ್ ಮಾಡ್ಬೇಕು.
ಹ್ಮ್ ಹ್ಮ್
ಅಮ್ಮ ಚೇಂಜ್ ಮಾಡ್ದಂಗೆಲ್ಲ ಆಗುತ್ತೆ. ಇದೇನಂದ್ರೆ ವಿಶೇಷವಾಗಿ ಸರ್, ಕಾಳಿ ಶಿವನ್ ಕಲಿ ಶಿವನ್ ಅಂತ ಹೇಳ್ಬಿಟ್ಟು ಈ ಮರ, ಈ ಮರದಲ್ಲಿ ನೋಡಿ ಸರ್, ಒಂದು ಪಾರ್ವತಿ ಪರಮೇಶ್ವರನ ಒಂದು ವಾಸಸ್ಥಾನವಾಗಿ ಮರ ಇರೋಂಥದ್ದು.
ಹಾ ಹಾ ಹ್ಮ್
ನೋಡ್ರಿ, ಮರದಲ್ಲಿ ಒಂದು ಹಾವಿನ ಎಡೆ ತರ ಇರುತ್ತೆ. ಅಂದ್ರೆ ಶಿವನೊಂದು ಕೊರಳಲ್ಲಿ ಯಾವ ತರ ಇರುತ್ತೋ ಅದೇ ತರ ಒಂದು ಈ ಮರದಲ್ಲಿ ಒಂದು ಹಾವಿನ ಎಡೆ ತರ ಇರುತ್ತೆ ಸರ್.
ಹ್ಮ್ ಅಂದ್ರೆ ಈ ತರ ಗಿಡ ಎಲ್ಲೂ ನೋಡಿಲ್ಲ, ಇಲ್ಲೇ ಇದೆ ಫಸ್ಟ್ ನೋಡಿರೋದು.
ವಿಶೇಷವಾಗಿದೆ. ಇಲ್ಲ ಸರ್, ಇದು ಎಲ್ಲ ಬಳ್ಳಿ ತರ ಸರ್ ಇದು ಬೆಳೆಯೋದು. ಹಳ್ಳಿ ಸೈಡ್ ನಾವು ಒಂದು ಬಳ್ಳಿ ತರ ಬೆಳೀತೈತೆ.
ಹ್ಮ್
ಇದಕ್ಕೆ ಒಂದು ಮರದ ಬುಡ ನೋಡಿ ಸರ್, ಎಷ್ಟು ಒಂದು ಸೈಜ್ ಇದೆ, ಅದೊಂದು ಮರದ ಆಕಾರವಾಗಿ ಬೆಳೀತಾ ಇದೆ ಅಂದ್ರೆ ಇದು ಬೆಳೆದಂಗೆಲ್ಲ ನಾವು ಈ ಕ್ಷೇತ್ರ ಮುಂದುವರಿತದೆ.
ಹ್ಮ್ ಅಭಿವೃದ್ಧಿ ಆಗ್ತಾ ಇದೆ.
ಹೌದೌದು, ಅಗ್ನಿ ಮೂಲೆಯಲ್ಲಿ ಇರೋಂಥದ್ದು.
ಹಾ ಹಾ ಹಾ
ನಮ್ಗೆ ಜನಗಳು ಕೆಲವ್ರು ಏನಂದ್ರೆ ಅಗ್ನಿ ಮೂಲೆಯಲ್ಲಿ ಇದ್ರೆ ಒಳ್ಳೇದ ಅಂತ ಕೇಳ್ತಾರೆ.
ಹ್ಮ್
ಹೌದು, ನಮ್ ಕಷ್ಟ ಕಳಿಬೇಕಂದ್ರೆ ಎಲ್ಲಿರ್ಬೇಕು? ಸುಟ್ಟೋದಂಗಿರ್ಬೇಕು ಸರ್.
ಹೌದು.
ಯಾಕಂದ್ರೆ ಬರಂತ ಭಕ್ತಾದಿಗಳು ಕಷ್ಟಕ್ಕೋಸ್ಕರ ಬರ್ತಾರೆ.
ಹ್ಮ್
ಇಲ್ಲಿ ಅಗ್ನಿ ಮೂಲೆಯಲ್ಲಿ ಇರೋದ್ರಿಂದ ಈ ಮರಕ್ಕೆ ಕಟ್ತಿದಂಗೆ ಇದು ಯಾವ ತರ ಒಣಗುತ್ತೋ ನಿಂಬೆಹಣ್ಣು. ನಿಂಬೆಹಣ್ಣಿನ ವಿಶೇಷತೆ ಏನಂದ್ರೆ ಒಂದು ಪಾರ್ವತಿ ಕಣ್ಣೀರಿಂದ ಸೃಷ್ಟಿಯಾಗಿರುವಂಥದ್ದು.
ಹ್ಮ್
ಪರಮೇಶ್ವರ್ನ ಹುಡ್ಕೊಂಡು ಹೋಗ್ಬೇಕಾದ್ರೆ ಅಮ್ಮನು ಕಣ್ಣೀರ್ ಹಾಕ್ತಾ ಹಾಕ್ತಾ ಮರ ಕೆಳಗ ಒಂದು ಜಾಗದಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ ಕಣ್ಣೀರ್ ಬಿದ್ದಿದ್ದ ಜಾಗದಲ್ಲಿ ಈ ನಿಂಬೆ ಮ ಫಲನ ಸೃಷ್ಟಿಯಾಗಿತ್ತು. ಅಂದ್ರೆ ಮರ ಸೃಷ್ಟಿಯಾಗಿ ಮರದಿಂದ ನಿಂಬೆ ಫಲನ ಸೃಷ್ಟಿಯಾಗಿತ್ತು.
ಆ ಫಲನ ತಗೊಂಡು ನಾವು ಇಲ್ಲಿ ಅದಕ್ಕೆ ಏನ್ ಬೇಕು ಒಂಬತ್ತು ದೇವತೆಗಳಿಗಾದ್ರೂ ನಿಂಬೆಹಣ್ಣು ಮತ್ತೆ ಅದರಲ್ಲಿ ಇನ್ನ ಅಮ್ಮನ್ಗೆ ಬೇಕಾಗಿರೋಂಥ ವಸ್ತುಗಳೆಲ್ಲನೂ ಹಾಕಿ ಕಟ್ಟಿ ಅಮ್ಮನ ಮುಂದೆಗಡೆ ಪೂಜೆ ಕಿಟ್ಟಿ ಬರಂತ ಭಕ್ತಾದಿಗಳ ಕೈ ಕೊಡ್ತೀರಿ. ನಲವತ್ತೆಂಟು ರೌಂಡ್ ಈ ಒಂದು ಸನ್ನಿಧಾನನ ಪ್ರದಕ್ಷಿಣೆ ಮಾಡಿ ಯಾವಾಗ ಈ ಮರಕ್ಕ ಒಂದು ವೃಕ್ಷ ಕಟ್ತಾರೋ hundred to hundred percent sir. ಒಂಬತ್ತು ವಾರ ನಿಷ್ಠೆಯಿಂದ ಮಾಡಲಿ ಸರ್, ಅನುಮಾನ ಬೇಡ, ಒಂದು ಏನು ಬೇಡ.
ಹಂಡ್ರೆಡ್ ಪರ್ಸೆಂಟ್ ಇದಾಗುತ್ತೆ.
ಟೂ ಹಂಡ್ರೆಡ್ ಪರ್ಸೆಂಟ್ ನೀವು ಎಷ್ಟು ನಂಬಿಕೆ ಇಕ್ತೀರೋ ಅದಕ್ಕಿಂತ ಎರಡರಷ್ಟು ನಿಮ್ಗೆ ಒಂದು ಮಿರಕಲ್ ನಡೀತಾ ಇರುತ್ತೆ.
ಹ್ಮ್
ಕೆಲವೊಬ್ಬರಿಗೆ ಫಸ್ಟ್ನೇ ವಾರಕ್ಕೆ ನಡೀತೈತೆ, ಕೆಲವೊಬ್ರಿಗೆ ಎಂಟು ವಾರ ಗಂಟೆ ತಗೊಳುತ್ತೆ, ಕೆಲವೊಬ್ರಿಗೆ ಅಂದ್ರೆ ಅಲ್ಲಿ ಅಪ್ಪನೇ ಆಗಿರುತ್ತೆ ಸರ್.
ಹ್ಮ್
ಇಲ್ಲಿ ಕಲ್ ಮೇಲೆ ಅಪ್ಪನೇ ಆಗೋಗುತ್ತೆ, ನಿಮ್ಗೆ ಎಷ್ಟು ವಾರಕ್ಕೆ ಇದಾಗುತ್ತೆ ಅಂತ.
ಹ್ಮ್
ಎಡಗಡೆ ತಿರುಗ್ತು ಅಂದ್ರೆ ಒಂಬತ್ತು ವಾರದ ಒಳಗಡೆ ಕೆಲಸ ಆಗೋಗುತ್ತೆ. ಅಕಸ್ಮಾತ್ ಅದೇ ಬಲಗಡೆ ತಿರುಗ್ತು ಅಂದ್ರೆ ಒಂಬತ್ತು ವಾರ ಆದ್ಮೇಲೆ ನಿಮ್ ಕೆಲಸ ತಗೊಳುತ್ತೆ ಬರುತ್ತೆ. ಇಲ್ಲಿ ರಿಸಲ್ಟ್ ಇಲ್ಲೇ ಬಂದ್ಬಿಟ್ಟಿರುತ್ತೆ. ನೀವು ಯಾವ ತರ ಒಂದು ರಿಸಲ್ಟ್ ತಗೊಂತೀರ ಅನ್ನೋ ಅದ್ರ ಮೇಲೆ ಅಮ್ಮನ ಕೈ ಪಟ್ಟಿ ಸರ್. ಯಾಕಂದ್ರೆ ಅಮ್ಮ ತಿಳ್ಸ್ಕೊಂಡ್ ಕೊಡೋದಿಷ್ಟು, ನಾವು ಮಾಡ್ತಿರೋದು ಇಷ್ಟು ಸರ್. ಯಾಕಂದ್ರೆ ಇಲ್ಲಿ ಊಟದಲ್ಲೂ ಅಷ್ಟೇ ವಿಶೇಷವಾಗಿ ಒಂದು ಬೇವಿನ ಮರ ಬಂದಿರೋದು ಆಗಬಹುದು, ಹ್ಮ್ ಒಂದು ವಿಶೇಷವಾಗಿದೆ ಸರ್ ಇದು.
ಕಳ್ಳಿಗಳು.
ಇಲ್ಲ ಹೆಂಗಿದೆ, ಆ ಊಟದಿಂದನೇ ಬಂದಿರೋಂಥದ್ದು ಬೇವಿನ ಸಸಿ. ಅದು ಅಮ್ಮನೇ ಫಸ್ಟೇ ನಮ್ಗೆ ಹೇಳಿತ್ತು, ಇಲ್ಲಿ ಕೂತ್ಕೊಂಡಾಗ ಮುಂತೀನಿ ನಾನೊಂದು ಬೇವಿನ ವೃಕ್ಷದ ಒಂದು ಮೂಲಕವಾಗಿ ನಾನು ಇಲ್ಲಿ ಕೂತ್ಕೊಂತೀನಿ, ಆ ನನ್ನ ಮುಂದೆನೇ ಐತೆ ಅಂತ. ಇದೆಲ್ಲ ಫುಲ್ ಬೇಲಿ ಸರ್, ತುಂಬಾ ಒಂಥರ ಅಸಹ್ಯವಾಗಿತ್ತು ಜಾಗ ಮಾಡ್ಬೇಕಂದ್ರೆ ತುಂಬಾ ಕಷ್ಟ. ಆ ಒಂದು ಕಷ್ಟ ನಮ್ಗೆ ನಿಂತ್ಕೊಂಬಿಡ್ಲಿ, ಬೇರೆಯವ್ರಿಗೆ ಬೇಡ ಸರ್.
ಅದಕ್ಕೆ ಇವಾಗ ಎಲ್ಲಾರ ಕಷ್ಟಕ್ಕೆ ನೀವು ನಿಂತಿದ್ದೀರಾ
ಅಮ್ಮನ್ ನಿಲ್ಸಿರೋ ಸರ್, ನಾವೆಲ್ಲ ಸರ್ ನಿಂತ್ಕೊಳಕ್ಕಾಗುತ್ತೆ ಸರ್.
ಅಲ್ಲ, ಅಮ್ಮ ಕೊಟ್ಟಿರೋ ಇದಕ್ಕೆ ನೀವು ನಿಂತಿದ್ದೀರಾ ಅಮ್ಮನ ರೂಪದಲ್ಲಿ.
ಹೌದು ಹೌದೌದು. ಅಮ್ಮನ ರೂಪ ಅನ್ನೋದಕ್ಕಿಂತ ಒಂದು ಅಮ್ಮನ ಕೆಳಗಡೆ ಒಂದು ಸೇವೆ ಮಾಡೋನು, ಒಂದು ಕೆಲ್ಸಗಾರನಾಗಿ ನಿಂತ್ಕೊಂಡಿದ್ದೆ ಸರ್.
ಹ್ಮ್
ಅಮ್ಮ ಯಾವ ಥರ ಒಂದು ತೋರ್ಸ್ಕೊಂಡ್ ಕೊಡುತ್ತೋ ಆ ಅದೇ ಥರ ಮುಂದುವರ್ಕೊಂಡು ಹೋಗ್ತಾ ಇರ್ತೀವಿ ನಾವು ಜೀವನದಲ್ಲಿ.
ಗುರುಳೆ, ಇವಾಗ ಇಲ್ಲಿಂದ ನೋಡಿದ್ರೆ ಡೈರೆಕ್ಟ್ nandi ಮೇಲಿರೋ ದೇವಸ್ಥಾನದ್ದು ದೀಪ ಕಾಣಿಸುತ್ತೆ ಅಂತ ಹೇಳಿದ್ರು.
ಹಾ ಹೌದು
ಅದು ಯಾವ ರೀತಿ ಗುರುಳೆ? ಇಲ್ಲಿಂದ ಗರ್ಭಗುಡಿ ಹ್ಮ್
ಸರ್. ಇಲ್ಲಿ ನೋಡಿ, ಇದು ಗರ್ಭಗುಡಿ ಅಲ್ವಾ? ಇಲ್ಲಿ ನೋಡಿ ಸರ್, ಇಲ್ಲಿ ಕೂತ್ಕೊಂಡ್ರೆ ಈ ಮೂಲೆಯಲ್ಲಿ ಶಿವಪ್ಪಂದು ದೇವಸ್ಥಾನ ಇರುತ್ತೆ ಈ ಸೈಡ್.
ಲಾಸ್ಟ್ ಅಲ್ಲಿ. ಹಾ
ಆ ಹಂಗಾಗಿ ಇಲ್ಲಿ ಆ ಅಪ್ಪನೊಂದು ದೇವಸ್ಥಾನ ಮೇಲೆ ಹಾಕಂತ ಬೆಳಕು ಆ ಈ ಒಂದು ಗರ್ಭಗುಡಿಯಲ್ಲಿ ಕೂತ್ಕೊಂಡ್ರೆ ಕಾಣುತ್ತೆ ಸರ್.
ಹ್ಮ್ ಎದುರುಗಡೆ ಕಾಣಿಸುತ್ತೆ.
ಹಾ ಹೌದು ಸರ್, ಗರ್ಭಗುಡಿಯಲ್ಲಿ ಕೂತ್ಕೊಂಡ್ರೆ ಕಾಣುತ್ತೆ ಅಂದ್ರೆ ವಿಶೇಷವಾಗಿ ಸರ್. ಇವಾಗ ಪಾರ್ವತಿ ಅಮ್ಮನು ಇವಾಗ ಶಿವಪ್ಪನು ಗಂಡ ಹೆಂಡತಿ ಸಂಬಂಧನ ಆಗುತ್ತಲ್ವಾ ಸರ್?
ಹ್ಮ್ ಹೌದು.
ಇದ್ ಕಡೆ ಗಂಡ ಹೆಂಡತಿ ಸಂಬಂಧ, ಹಿಂದೆ ಕೋರೆ ಮಕ್ಕಳು ಮಗನು ಆ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ, ಹೌದು ಮಗನು ಇಲ್ಲೇ ಬಂದೈತಲ್ಲ ಸರ್.
ಹ್ಮ್ ಘಾಟಿ ಘಾಟಿ ಸುಬ್ರಹ್ಮಣ್ಯ.
ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಇಲ್ಲೇ ಇದೆ ಅಲ್ವಾ?
ಹಾ ಹಾ
ವಿಶೇಷವಾಗಿ ಸರ್ ಇರೋಂಥದ್ದು ಈ ಕ್ಷೇತ್ರನ ವಿಶೇಷ. ಇದ್ ಕಡೆ ಇದೆ ನೋಡಿ ಸರ್, ಇದು ಒಂದು ಎರಡು ಫೋಲ್ ತರ ಕಾಣುತ್ತೆ ಸರಿನಾ? ಈ ಫೋಲ್ ಈ ಎರ್ಜಲ್ಲಿ ಇರೋಂಥದ್ದು ದೇವಸ್ಥಾನ. ಆ ಅಪ್ಪನ ದೇವಸ್ಥಾನ.
ಅಂದ್ರೆ nandhi ಬೆಟ್ಟದ ಮೇಲೆ ಇರೋದು ದೇವಸ್ಥಾನ ಗುರುಗಳೇ.
ಹಾಂ ಹೌದು ಸರ್, ತಗೊಳ್ಳಿ ಸರ್. ಈ ಕಡೆ ಲಾಸ್ಟ್ ಲಾಸ್ಟ್ ಎಂಟ್ರೆನ್ಸ್ ಅದು.
ಗುರುಗಳೇ, ಇವಾಗ ಸಡನ್ ಆಗಿ ಇವಾಗ ಭಕ್ತಾದಿಗಳು ಸಡನ್ ಆಗಿ ಬಂದ್ಬಿಟ್ರಿ, ಇವಾಗ ನೀವು ಇಷ್ಟು ನ್ಯಾಚುರಲ್ ಆಗಿದ್ದೀರಾ, ಇವಾಗ ಏನೋ ಒಂದು ಕಷ್ಟದ ಮೇಲೆ ಬಂದ್ಬಿಡ್ತಾರೆ ಸಡನ್ ಆಗಿ, ಯಾವ ರೀತಿ ನೀವು ಪ್ರಿಪೇರ್ ಆಗ್ತೀರಾ, ಅಂದ್ರೆ ರೆಡಿ ಆಗ್ತೀರಾ?
ಹಾಂ ಹಾಂ ಹ್ಞೂ ಹಾಂ ಹಾಂ ಸರ್, ರೆಡಿ ಆಗೋದಕ್ಕಿಂತ ಯಾಕಂದರೆ ನಾನು ವಾರದಲ್ಲಿ ಮಾತ್ರ ರೆಡಿ ಆಗೋಂಥದ್ದು.
ಹ್ಮ್
ಒಳಗಡೆ ಬರ್ಬೇಕಾದ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡ್ಕೊಂತೀನಿ, ನಾರ್ಮಲ್ಲು ಡ್ರೆಸ್ ಆಗಿರ್ತೀನಿ, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಿದ್ದೀನಿ. ನೋಡಿ ಸರ್, ನಾನು ಹೇಳೋದು ಒಂದೇ, ನನ್ನ ಅಲಂಕಾರ ನೋಡಿ ಬರೋಂಥ ಭಕ್ತರು ಬೇಡ ಸರ್, ಅಮ್ಮನ್ನು ನೋಡಿ ಬರೋಂಥ ಭಕ್ತರು ಅಷ್ಟೇ ನನಗೆ ಬೇಕಾಗಿರೋದು. ನನ್ನನ್ನು ನೋಡಿ ನಾನೇನು ಸರ್ ಮಾಡೋಕ್ಕಾಗುತ್ತೆ? ಅಮ್ಮ ಮಾಡಬೇಕು, ಅಮ್ಮನ ಅಲಂಕಾರವಾಗಿದ್ದಾಳ ಸಾಕು ಸರ್. ನನ್ಗೆ ಬೇಕಾಗಿರೋದು ನನ್ನ ತಾಯಿ ಅಲಂಕಾರ ಅಷ್ಟೇ, ನನ್ನ ಅಲಂಕಾರ ಬೇಡ. ನನ್ನ ಅಲಂಕಾರ ವಾರದ ದಿವಸ ನೀಟಾಗಿ ಬರ್ತೀನಿ, ಒಂದು ಶಾಲ್ವಾಗಿಲ್ವಾ ಅಮ್ಮನ ಹೇಳಿರೋ ಪ್ರಕಾರವಾಗಿ ಬರ್ತೀನಿ, ಪೂಜೆ ಮಾಡ್ತೀನಿ, ನೆಮ್ಮದಿಯಾಗಿ ಬರೋಂಥ ಭಕ್ತಾದಿಗಳಿಗೆಲ್ಲನೂ ಒಂದು ಇದು ಮಾಡ್ಕೊಂಡು ಕೊಟ್ಬಿಟ್ಟು ನನ್ನ ಪಾಡಿಗೆ ನಾನು ಹೋಗ್ತಾ ಇರ್ತೀನಿ ಅಷ್ಟೇ ಸರ್. ಸರ್ ಯಾಕಂದರೆ ನಾನು ಹೇಳೋದು, ಈ ಮುಖದ ಮೇಲೆ ಮೇಕಪ್ ಹಾಕೊಂಡು ಎಷ್ಟು ದಿವಸ ಸರ್ ಇರೋಕ್ಕಾಗುತ್ತೆ? ಯಾವತ್ತೋ ಒಂದು ದಿವಸ ನಿಜಾಂಶ ಸತ್ಯಾಂಶ ಗೊತ್ತಾಗ್ಲೇಬೇಕಲ್ವಾ ಅಲ್ವಾ?
ಹೌದು, ಬಣ್ಣ ಬಿಚ್ಚಲೇಬೇಕು.
ಅದಕ್ಕೋಸ್ಕರ ಹೌದೌದು, ಬಣ್ಣ ಪ್ರಪಂಚ ಬೇಡ ಸರ್. ಯಾಕಂದ್ರೆ ನಾವು ಹೆಂಗಿರ್ತೀರೋ ಯಾವ ಥರ ಇರ್ತೀರೋ ಅವ್ರಿಗೇನು ಕ್ಯೂರ್ ಆಗುತ್ತಾ? ಕ್ಯೂರ್ ಆಗುತ್ತಾ? ಅವ್ರು ಬಂದಿರೋ ಕಷ್ಟ ಕಳೀತೈತಾ? ಅಷ್ಟು ಅಷ್ಟಷ್ಟೇ ಪ್ರಶ್ನೆ ಬೇಕಿಲ್ಲಿ. ನಾನು ಹೆಂಗಿದ್ದೀನಿ, ನಾನು ಯಾವ ಥರ ಇದ್ದೀನಿ ಅದು ಬೇಡ. ನಿಮ್ಮ ಕಷ್ಟ ಬಗೆಹರಿತಾ ಸಾಕು, ನೀವು ಖುಷಿಯಾಗಿರ್ತೀರಾ ಸಾಕು.
ಗುರುಗಳೇ, ದೇವಸ್ಥಾನದ ಪಕ್ಕದಲ್ಲಿ ಕೆಂಗಣ್ಣು ಕಾಳಿ ಒಂದು ವಿಗ್ರಹ ಕಟ್ತಾ ಇದ್ದಾರೆ, ಅದು ಸ್ವಲ್ಪ ನೋಡ್ಬೋದಾ ಗುರುಗಳೇ?
ಹ್ಞೂ ಹಾಂ ಸರ್ ಬನ್ನಿ ನೋಡೋಣ ಸರ್. ಇದು ಕೆಂಡ್ಗಣ್ ಕಾಳಿ ಅಂತ ಹೇಳ್ಬಿಟ್ಟು, ಅಂದ್ರೆ ಕೆಂಡ್ಗಣ್ ಕಾಳಿ ವಿಶೇಷತೆ ಏನು ಅಂದ್ರೆ, ಒಂದು ಕೆಟ್ಟ ಕಣ್ಣು, ಕೆಟ್ಟ ಕಣ್ಣು ಆಗ್ಬೋದು ಅಥವಾ ಏನೇನೋ ಮನುಷ್ಯನಲ್ಲಿ ನೂರಾರು ಥರ ಪ್ರಶ್ನೆಗಳು ಸರ್, ನೂರಾರು ಥರ ಸಮಸ್ಯೆಗಳು ಇರುತ್ತೆ. ಆ ಒಂದು ಸಮಸ್ಯೆಗ ಈ ಒಂದು ಕ್ಷೇತ್ರಕ್ಕೆ ಬರ್ತಾ ಇದ್ದಂಗೆ, ಅಮ್ಮನ್ ನೋಡ್ತಾ ಇದ್ದಂಗೆ ಅದು ಹೊಲ್ಟ ಬಿಡ್ಬೇಕು ಸರ್. ಕೆಟ್ಟದ್ದನ್ನೋದೇ ಹೊಲ್ಟ ಬಿಡ್ಬೇಕು. ನೋಡಿ ಸರ್, ಇಲ್ಲಿ ಇಲ್ಲೊಂದು ಫಸ್ಟ್ ಸಿಂಪಲ್ ಆಗಿ ಚಿಕ್ಕದಲ್ಲಿ ಮಾಡಿದ್ರೆ ಇದೇ ತರನೇ ದೊಡ್ಡದಲ್ಲಿ ಬರ್ತಾರೆ ಅದು. ಇದೇ ತರನೇ ಒಂದು ಹದಿನೆಂಟು ಅಡಿ ವಿಗ್ರಹ ಡಿಟೋ ಇದೇ ತರನೇ ಇದೆ.
ಅಂದ್ರೆ ಈ ಇದೇ ತರ ರೂಪ ಅಲ್ಲಿ ಬರ್ತಾ ಇದೆ ಗುರುಗಳೇ.
ಹಾ ಹೌದು ಸರ್, ಇದೇ ತರನೇ ರೂಪ ಅಲ್ಲಿ ಸ್ವಲ್ಪ ಇದ್ರಾಗಿರ್ಲಿ ಅಂತ. ಯಾಕಂದ್ರೆ ಇದು ತುಂಬಾ ಚಿಕ್ಕದಾಗಾಯ್ತು, ಇದು ಅಷ್ಟೊಂದು ಇದು ಬರ್ತಾ ಇಲ್ಲ.
ಅಂದ್ರೆ ಇದು ವಿಶೇಷತೆ ಅಂದ್ರೆ ತಡೆ ಹೊಡೆಯೋರ್ಗೆ ಮಾತ್ರ ಗುರುಗಳೇ, ಅದೊಂಥರ ಅದನ್ನ.
ಹಾ ಸರ್, ತಡೆ ಹೊಡೆಯೋರ್ಕಾಗ್ಬೋದು ಅಥವಾ ಮನೆಯಲ್ಲಿ ಏನಾದ್ರು ನಿದ್ದೆ ಬರ್ತಾ ಇಲ್ಲ, ಕಾಯಿಲೆ ಕಾಲು ಕೈ ಸುಸ್ತು ಸೊಳಕು ಆ ಥರ ಈ ಥರ ಮಂಕು, ಎದ್ದೇಳಕ್ಕಾಗಲ್ಲ, ಒಬ್ರ ಜೊತೆ ಮಾತಾಡೋಕೆ ಅಟ್ರಾಕ್ಷನ್ ಆಗಲ್ಲ ಅನ್ನೋ ಒಂದು ಇದಕ್ಕೋಸ್ಕರ ತಡೆ ಅನ್ನೋದು ಹೊಡಿತೀವಿ ಅಲ್ವಾ? ಆ ತಡೆ ಅನ್ನೋದು ಹೊಡೆದಾಗ ನಾವು ವಿಶೇಷವಾಗಿ ಅಮ್ಮನೊಂದು ರೂಪ ಬೇಕೇ ಬೇಕು ಸರ್. ಯಾಕಂದ್ರೆ ಈ ಒಂದು ಇದರಲ್ಲಿ ಎಲ್ಲಿಲ್ಲ ಸರ್, ವಿಶೇಷವಾಗಿರೋದು ಈ ಒಂದು ಕ್ಷೇತ್ರದಲ್ಲಿ ಮಾತ್ರನೇ ಕೆಂಡ್ಗಣ್ ಕಾಳಿ ಅಂತ ಹೇಳ್ಬಿಟ್ಟು ಒಂದು ಇದು ಮಾಡ್ತಾ ಇರೋಂಥ ಕ್ಷೇತ್ರ ನಮ್ಮೊಂದು ಇದರಲ್ಲಿ ಎಲ್ಲೂ ಇಲ್ಲ ಕೆಂಡ್ಗಣ್ ಕಾಳಿ ವಿಶೇಷತೆ. ನೋಡ್ರಿ, ಇದು ಫೌಂಡೇಶನ್ ಮಾಡಿರೋದಂಥದ್ದಾಗಬಹುದು ನೋಡ್ರಿ, ಎಲ್ಲ ಒಂದು ಇದರಲ್ಲೇ ಮಾಡ್ತಿರೋಂಥದ್ದು. ಇದರಲ್ಲೆಲ್ಲ ಫುಲ್ ಫಿಲಪ್ ಮಾಡ್ಬಿಟ್ಟು ಆ ಆ, ಒಂದೇನು ಬಿರ್ಕು ಏನು ಬಿಡ್ಕೊಡ್ದು ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡ್ತಾ ಇದ್ದೀರಿ.
ಅಂದರೆ ಇದು ಸಂಪೂರ್ಣ ಜವಾಬ್ದಾರಿ ನೀವೇ ಮಾಡ್ತಾ ಇದ್ದೀರಲ್ಲ ಗುರುಗಳೇ?
ಹಾಂ ಹೌದು ಸರ್, ನಾವೇ ಮಾಡ್ತಾ ಇರೋಂಥದ್ದು. ಯಾಕಂದ್ರೆ ಇವಾಗ ಹೊರಗಡೆಯಿಂದ ಕರೆಸಿ ಅವ್ರಕ ಬಂಡವಾಳ ಕೊಡೋಷ್ಟು ದುಡ್ಡು ನಮ್ಮ ಹತ್ರನೂ ಇಲ್ಲ ಸರ್. ಯಾಕಿಲ್ಲ ಅಂತ ಹೇಳಿದ್ರೆ ಸದ್ಯಕ್ಕೆ ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಪಾಪ ಎಲ್ಪ್ ಮಾಡ್ತಾರೆ ಸರ್. ಪಾಪ ಬಡವರು ಇವಾಗ ಕೊಡ್ತಾರೆ, ಒಂದು ಸಿಮೆಂಟ್ ಮೂಟೆಕೋ ಒಂದು ಇಟ್ಕೆನೋ ಹಾಕ್ಸ್ಕೊಂಡು ಕೊಡ್ತಾರೆ. ಕಟ್ಟೋದಕ್ಕೂ ಅವ್ರನ್ನೇ ಕೇಳೋಕ್ಕಾಗಲ್ಲ ಸರ್, ಅಲ್ವಾ? ನಮ್ಮ ಕೈಲಾದಷ್ಟು ಮಾತ್ರ ನಾವು ಪ್ರಯತ್ನ ಪಡ್ತಾ ಇರಬೇಕು, ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ಬೇಕು ಸರ್.
ಧನ್ಯವಾದಗಳು ಗುರುಗಳೇ. ಬನ್ನಿ ಕೆಳಗಡೆ ಹೋಗೋಣ.
ವೀರಭದ್ರನ ಇದು ಮಾಡ್ತಿದ್ದೀರಲ್ಲ, ನೋಡ್ಕೊಳ್ತಿದ್ದೀರಲ್ಲ, ಅದ್ರದ್ದು ಒಂದು ಇದು ತೋರಿಸ್ತೀರಾ ಅಂದ್ರೆ ಮನೆ?
ಹಾಂ ಹೌದು. ಹಾಂ ಸರ್, ಬನ್ನಿ ಹೋಗೋಣ ನೋಡೋಣ. ಹೇಳಿ ಸರ್, ವೀರಭದ್ರನ್ಕ ಬೆಳಗ್ಗೆ ಹೊತ್ತು ಎದ್ದು ಸ್ನಾನ ಮಾಡಿಸಿ ಒಂದು ಅಪ್ಪನಿಗೊಂದು ಸೇಫ್ಟಿ ಜಾಗ ಅಂತ ಹೇಳ್ಬಿಟ್ಟು ಇಲ್ಲಿ ಇದು ಮಾಡಿ ತಿರ್ಗಾ ಆಮೇಲೆ ಬೆಳಗ್ಗೆ ಹೊತ್ತು ಒಂದು ಹತ್ತು ಗಂಟೆ ಮೇಲೆ ಫುಡ್ ಸ್ಟಾರ್ಟ್ ಮಾಡ್ತೀವಿ. ಹನ್ನೊಂದು ಗಂಟೆ ಈ ಥರ ಕಟ್ಟಿರ್ತೀವಿ. ಈ ಥರ ಕಟ್ಟಿದ್ದಾದ್ಮೇಲೆ ಒಂದು ಹನ್ನೊಂದು ಗಂಟೆ ಮೇಲೆ ಮೇವು ಹಾಕ್ಬಿಟ್ಟು ಆಮೇಲೆ ಹಿಂಡಿ ಬೂಸ, ತಿರ್ಗಾ ಆಮೇಲೆ ಒಂದು ಸ್ವಲ್ಪ ಫ್ರೂಟ್ಸು, ಹಸೆ ಮೇವು ಈ ಥರ ಹಾಕ್ಬಿಟ್ಟು ತಿರ್ಗಾ ಆಮೇಲೆ ಎಲ್ಲ ಆದಮೇಲೆ ಒಂದೊಂದು ಮೂರು ಗಂಟೆ ನಾಲ್ಕು ಗಂಟೆ ಹಂಗೆ ವಾಕ್ ಕರ್ಕೊಂಡು ಹೋಗ್ತೀವಿ. ವಾಕ್ ಕರ್ಕೊಂಡು ಹೋಗ್ಬಿಟ್ಟು ಮತ್ತೆ ಕರ್ಕೊಂಬಂದ್ಬಿಟ್ಟು ಒಂದು ಸ್ವಲ್ಪ ಬಿಸಿಲಲ್ಲಿ ಒಂದು ಸ್ವಲ್ಪ ಬಿಡ್ತೀವಿ. ಬಿಸಿಲಲ್ಲಿ ಬಿಟ್ಟಾಗಿರಂದ್ರೆ ಅದಕ್ಕೂ ಮೈಯೆಲ್ಲ ಫ್ರೀ ಆಗುತ್ತೆ. ನೆಮ್ಮದಿಯಾಗಿ ಆಮೇಲೆ ಇಲ್ಲಿ ಬರ್ತಾರೆ, ನೆಮ್ಮದಿಯಾಗಿ ಮಲ್ಕೊಂತಾರೆ. ನಾವು ಹೋಗಲಿ ಸರ್, ಇಲ್ಲೇ ಮಲ್ಕೊಂತೀವಿ. ವೀರಭದ್ರಪ್ಪ ಇಲ್ಲಿ ಮಲ್ಕೊಂತಾರೆ, ನಾವ್ ಇಲ್ಲಿ ಇಲ್ಲಿ ಮಲ್ಕೊಂತೀವಿ. ನಾವು ಅಕಸ್ಮಾತ್ ಮಲ್ಕೊಂಡಿದ್ದಾಗ ಯಾರಾದ್ರೂ ಬಂದ್ರು ಯಪ್ಪ ಸರ್ ಅಂತ ಹೋಗ್ತಾರೆ, ಯಾರನ್ನೂ ಬಿಡಲ್ಲ ಸಡನ್ ಆಗಿ.
ಬಿಡಂಗಿಲ್ಲ ಒಳಗಡೆ.
ಹಾ ಬಿಡಲ್ಲ.
ಹ್ಮ್
ಆ, ಒಂಥರ ಇದಿದ್ದಂಗೆ ಆ ಯಪ್ಪ, ಆ ಯಪ್ಪನ ಪರ್ಮಿಷನ್ ಈ ಒಳಗ್ ಬರ್ಬೇಕಂದ್ರೆ ನಾನು ಸಡನ್ ಆಗಿ ಆ ಥರ ಇದೆ.
ಹ್ಮ್
ಆ ಯಪ್ಪನ ಒಂದು ಜಾಗ ಸರ್ ಇದು.
ಹ್ಮ್.